ಹರಪೂಜೆ ಗುರು ಸೇವೆ ವರ ಪುಣ್ಯ ಇಲ್ಲದೆ ಬರೆಯದೆ ಸುಖ ಬಯಸಿದರೆ ದೊರಕುವುದುಂಟೆ ಆತ್ಮ. ಜೀವನದಲ್ಲಿ ನೀನು ಏನೋ ಗಳಿಸಬ್ಯಾಡ, ಹೊಲ ಗಳಿಸಬ್ಯಾಡ, ಮನಿ ಗಳಿಸಬ್ಯಾಡ, ರೊಕ್ಕ ಗಳಿಸಬ್ಯಾಡ, ರೂಪಾಯಿ ಗಳಿಸಬ್ಯಾಡ, ಬೆಳ್ಳಿ ಬಂಗಾರ ಏನೂ ಗಳಿಸಬ್ಯಾಡ. ಇದನ್ನೆಲ್ಲ ಒಂದಿನ ನಿನ್ನ ಕೈ ಬಿಟ್ಟು ಹೋಗ್ತಾರೆ. ಯಾರು ಹೋಗಾಗ ಇಟ್ಟಿರೇನೋ ಗೋರ್ಯಾಗ ಅವರು ಗಳಿಸ್ಯಾರ ಅಂತೇಳಿ ಇಟ್ಟಿರಿ. ನಮ್ಮ ಕಡೆಗೆ ಇಟ್ಟಿಲ್ಲ, ನಿಮ್ಮ ಕಡೆಗೆ ಇಟ್ಟಾರೇನು ಗೊತ್ತಿಲ್ಲ. ಇಡಲ್ಲ, ಇಡಲ್ಲ. ಮೈಯಾಗ ಒಂದು ಬೆಳ್ಳಿ ಹುಡ್ದಾರಿತ್ತಂದ್ರೆ ಏ ಅದೊಂದು ಹರ್ಕೋರಿ ಕಡೆತಾರ, ಇಡ್ತಾರೇನು? ಇಡಲ್ಲ. ಇದನ್ನು ನೀ ಗಳಿಸೋದಲ್ಲ. ಶರಣರು ಏನು ಹೇಳ್ತಾರ, ಇದು ನೀ ಗಳಿಸೋದಲ್ಲ. ನೀ ಗಳಿಸೋದು ಏನು ಗಳಿಸ್ಬೇಕಂತ ಕೇಳಿದ್ರ, ನೀ ಗಳಿಸಿರ್ತಕ್ಕಂಥ ವಸ್ತು ಈ ಭೂಮಿ ಮ್ಯಾಲ ನಿನಗಲ್ಲ, ನಿನ್ನ ವಂಶ ಪರಂಪರೆ ಎಲ್ಲ, ಇಡೀ ಸಮಾಜಕ್ಕಾಗಿ ಅಲ್ಲ, ಇಡೀ ನಮ್ಮ ಊರಿಗಾಗಿ ಅಷ್ಟ ಅಲ್ಲ, ಜಗತ್ತಕ್ಕಾಗಿ ಬಾಳುವಂಥ ವಸ್ತು ಗಳಿಸಂತ ಶರಣರು ಹೇಳ್ಕೊಂಡು ಬಂದಾರ. ಯಾರಂತವು ಗಳಿಸ್ಯಾರ ಹೇಳ್ರಿ? ಯಾರು ಗಳಿಸ್ಯಾರ? ಲಚ್ಚಾಣ ಸಿದ್ಧಲಿಂಗ ಗುರು ಮುಗುಳುಕೋಡು ಎಲ್ಲಪ್ಪ ಗಳಿಸಿಟ್ಟ. ಗಳಿಸಿಟ್ಟಲ್ರಿ. ಎಂಥ ವಸ್ತು ಗಳಿಸದಿಟ್ಟ? ಬಹುತೇಕ ಇಡೀ ಜಗತ್ತದೊಳಗೆ ಮುನ್ನೂರದ ಅರವತ್ತೈದು ಮಠ ಗಳಿಸ್ಕೊಂಡ ಯಾರು ಮುಗುಳುಕೋಡು ಎಲ್ಲಪ್ಪ. ಒಮ್ಮ ಜಾಗ ಹಿಡಿದ್ರ ಯಾರು ಕಿತ್ತನಬಾರದು, ಎತ್ತನಬಾರದು. ಈ ಒಯ್ದು ಅಕಸ್ಮಾತ್ ನಮಗ ನಿಮಗೆ ಒಯ್ದು ಎಲ್ಲಾರು ಹೂಣದ್ರ ಅಂದ್ರೆ ಮಶಾನ್ದಾಗ ಮತ್ತೊಂದು ಸತ್ತಂದ್ರೆ ನಮಗೆ ಕಿತ್ತಾರ, ಮತ್ತೊಬ್ರಿಗೆ ತಂದು ಒತ್ತಾರ. ಆದರೆ ನೀ ಗಳಿಸಿರ್ತಕ್ಕಂಥದ್ದು ಇಲ್ಲಿ ಯಾರೂ ನಿನಗೆ ಸರಿ ಅನ್ನಬಾರದು. ನೀ ಗಳಿಸಿರ್ತಕ್ಕಂಥದ್ದು ಯಾರೂ ಕಸ್ಕೊಂಡ್ರು ಹೋಗಬಾರ್ದು, ನೀರಾಗ ಹಾಕಿದ್ರೆ ಮುಣಗಬಾರ್ದು, ಬೆಂಕಿಯಾಗ ಹಾಕಿದ್ರೆ ಸುಡಬಾರ್ದು, ಗಾಳಿಗೆ ಹಾಕಿದ್ರೆ ಹಾರಬಾರದು. ಅಂಥದ್ದು ಗಳಿಸ್ಬೇಕು. ಅಂಥದ್ದು ಗಳಿಸ್ಬೇಕಾದ್ರೆ ಏನು ಬೇಕು ಅಂತ ಕೇಳಿದ್ರೆ ಗುರುಕೃಪಾ ಬೇಕು, ಗುರುಕೃಪಾ ಬೇಕು. ಇವತ್ತೊಂದು ದಿವಸ ಗುರು ಪೂರ್ಣಿಮಾ ಅಂತೇಳಿ ಮಾಡ್ಕೊಂಡು ಬಂದರು. ನಮ್ಮ ಸನಾತನ ಧರ್ಮದಲ್ಲಿ ಆದಿ ಅನಾದಿ ಹಿಡ್ಕೊಂಡು ಗುರು ಪೂರ್ಣಿಮಾ, ಜೀವನದಲ್ಲಿ ಗುರು ಶಿಷ್ಯರ ವಾತ್ಸಲ್ಯ ಬಾಂಧವ್ಯ. ಪ್ರತಿಯೊಬ್ಬ ಮನುಷ್ಯಗ ಗುರು ಬೇಕು. ವಿದ್ಯಾಭ್ಯಾಸ ಕಲಿಬೇಕಾದ್ರೆ ಗುರು ಬೇಕು, ಶಾಸ್ತ್ರ ಪುರಾಣ ಕಲಿಬೇಕಾದ್ರೆ ಗುರು ಬೇಕು, ಸಂಗೀತ ಕಲಿಬೇಕಾದ್ರೆ ಗುರು ಬೇಕು. ಜಗತ್ತದೊಳಗೆ ನಾವು ಏನು ಕಲಿಬೇಕಾಗ್ಯದಲ್ಲ ಅದಕ್ಕೆಲ್ಲನೂ ಗುರು ಬೇಕು. ಗುರುಗಳು ಒಬ್ಬರೇ ಇದ್ರೆ ನಡೀತದೇನ್ರಿ? ಇಲ್ಲ. ವಿದ್ಯದ ಗುರು ಬ್ಯಾರೆ, ಶಾಸ್ತ್ರದ ಗುರು ಬ್ಯಾರೆ, ಮೋಕ್ಷದ ಗುರು ಬ್ಯಾರೆ, ಗುರುವಿನ ಗುರು ಬ್ಯಾರೆ, ಪರಮ ಗುರು ಬ್ಯಾರೆ, ಭಾಳ ಥರ ಅದಾವ.
ಸನಾತನ ಧರ್ಮದಲ್ಲಿ ಶಿಷ್ಯರು ಶಿಷ್ಯವರ್ಗ ಏನು ಮಾಡ್ತು ಅಂದ್ರೆ, ಗುರುಗಳ ಕೈಯಾಗ ನಾವು ಎಷ್ಟೋ ದಿವಸ ವಿದ್ಯಾಭ್ಯಾಸ ಕಲಿತಿರ್ಬೇಕು ಕೂಡ, ಗುರುವಿಗೆ ಆಗಿರ್ತಕ್ಕಂಥದ್ದು ನಮ್ಮದಿಂದ ಏನೂ ಕೊಡೋಕ್ಕಾಗೋದಿಲ್ಲ. ಇದು ಒಂದು ಗುರು ಪೂರ್ಣಿಮಾ ಅಂತಕ್ಕಂಥದ್ದನ್ನು ಅವ ಕಲಿಸಿರ್ತಕ್ಕಂಥದ್ದು ಒಂದು ವಿದ್ಯಾಭ್ಯಾಸವನ್ನು, ಅವ ಕಲಿಸಿರ್ತಕ್ಕಂಥ ಕಂಥದ್ದು ಒಂದು ಸಂಸ್ಕಾರವನ್ನು, ಜೀವನದಲ್ಲಿ ಗುರು ಕೊಟ್ಟಿರ್ತಕ್ಕಂಥದ್ದನ್ನು ನಾನೇನಾದರೂ ಗುರುವಿಗೆ ಅರ್ಪಣೆ ಮಾಡ್ಬೇಕಂತಕ್ಕಂಥ ವಿಚಾರ ಇಟ್ಟುಕೊಂಡು ಇವತ್ತೊಂದು ದಿವಸ ನಮ್ಮ ಸನಾತನ ಧರ್ಮದಲ್ಲಿ ಆದಿ ಅನಾದಿ ಹಿಡ್ಕೊಂಡು ಇದೊಂದು ಗುರು ಪೂರ್ಣಿಮಾ ಅಂತ ಮಾಡ್ಕೊಂಡು ಬಂದರು. ಗುರುವಿನ ಪಾದ ಮುಟ್ಟಿ ನಮಸ್ಕಾರ ಮಾಡಿದ್ರೆ ಬಹುತೇಕ ಅದು ಎಟ್ಟು ಎಟ್ಟು ಪುಣ್ಯ ಬರ್ತದೆ ಹೇಳಕ್ಕೆ ಬರುವುದಿಲ್ಲ. ಗುರುವಿನ ಶಕ್ತಿ ಸಾಮರ್ಥ್ಯ, ಗುರುವಿನ ಪಾದ ಮುಟ್ಟಿ ನಮಸ್ಕಾರ ಮಾಡಿದ್ರೆ ತಮ್ಮ ಜೀವನ ಪಾವನ. ಬಹುತೇಕ ಒಂದು ಸಾವಿರ ರೂಪಾಯಿ ಮಗ್ಗಲ ಮನೆ ಅವ ಸಾಲ ಕೊಟ್ಟಿದ ಅಂದ್ರೆ ಮರುದಿನ ಬಂದು ರೊಕ್ಕ ಕೊಡುವತ್ತಾನ ಅತಾನಿಲ್ರಿ. ಅದೇ ಗುರು ನಿನ್ನ ಸೂರ್ಯ ಚಂದ್ರ ನೆಲಗಂಗಿ ಹರಿವರೆಗೆ ಸಹಿತ ಅವನಿಂದ ಕಲಿತಿರ್ತಕ್ಕಂಥದ್ದು ವಿದ್ಯೆ ಗಳಿಸಿರ್ತಾವ, ಗುರು ಕೊಟ್ಟಿರ್ತಕ್ಕಂಥ ಗಂಟ ನಿನ್ನ ಜನ್ಮ ಜನ್ಮಾಂತರ ಉಂಡ್ರ ಸಮೀಬಾರದ ಅಂಥದ ಗಂಟ ಕೊಟ್ಟ ನಂದ್ರ ಮತ್ತು ಗುರುವಿಂದ ನಮ್ಮ ಮ್ಯಾಲ ಎಟ್ಟು ಅಂತ ಕೃಪೆ ಇದ್ದಿರ್ಬೇಕ್ರಿ, ಎಟ್ಟು ಅಂತ ಕೃಪೆ ಇದ್ದಿರ್ಬೇಕ್ರಿ. ಅದಕ್ಕೆ ಹೇಳ್ತಾರೆ ಕಡಕೋಳ ಮಡಿವಾಳಪ್ಪನವರು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ. ಇನ್ನೊಂದು ಕಡೆ ಶರಣರು ಹೇಳ್ತಾರೆ, ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಮುಕ್ತಿ. ಜಗತ್ತದೊಳಗ ಗುರು ಕೊಟ್ಟಿರ್ತಕ್ಕಂಥ ವಸ್ತು ಮತ್ತೊಬ್ಬರದಿಂದ ಕೊಡಕ್ಕಾಗುವುದಿಲ್ಲ. ಜಗತ್ತದೊಳಗ ಗುರುವಿನಕ್ಕಿಂತಲೂ ಮಿಗಿಲಾದ ವಸ್ತು ಇನ್ನೊಂದು ಈ ಭೂಮಿ ಮೇಲೆ ಯಾವುದು ಇಲ್ಲ. ಜಗತ್ತದೊಳಗ ನಾವು ಮೋಕ್ಷ ಮಂದಿರ ಠಾಣಕ್ಕೆ ಹೋಗಿ ಮುಟ್ಟಬೇಕಾಗಿತ್ತಂದ್ರೆ ನಮಗ ನಿಮಗ ಗುರು ಬೇಕು. ಏನ್ ಬೇಕ್ರಿ? ನಮಗ ನಿಮಗ ಗುರು ಬೇಕು. ಗುರುವಿನ ಅವಶ್ಯಕತೆ ಭಾಳ ಅದ. ಆದ್ರೆ ಈಗೆಲ್ಲ ಇದು ಕಲಿಕಾಲ, ಕೆಟ್ಟ ಕಲಿಕಾಲ. ಎಲ್ಲ ಫೈವ್ ಜಿ ಬಂದು ಇಂಟರ್ನೆಟ್ ಬಂದು ಗುರುಗಳಂದ್ರೆ ಯಾರು ಕಿಮ್ಮತ್ತಿಲ್ಲ. ಗುರು ಯಾಕೆ ಮಾಡ್ಕೋಬೇಕನ್ನೋದು ಗೊತ್ತಿಲ್ಲ. ಇಲ್ಲಿ ಇವತ್ತು ಎಷ್ಟು ಪೌಳೆಗಿಟ್ಟು ಜನ ಕೂಡಿರ ತಾಯಂದಿರು ಅಪ್ಪಗಳು, ಬಹುತೇಕ ಗುರುಪುತ್ರ ಆದವ್ರು ಎಷ್ಟು ಮಂದಿ ಇದಾರೆ ಕೈ ಹತ್ರ ನೋಡೋನಿ.
ಹಾಂ, ಇಲ್ಲೊಬ್ಬಕ್ಕೆ ಅಜ್ಜಿ ಹತ್ತಳು, ಅಲ್ಲೊಬ್ಬಕ್ಕೆ ಅಜ್ಜಿ ಹತ್ತಳು. ಹಾಂ, ಭಾಳ ಸಂತೋಷ, ಭಾಳ ಸಂತೋಷ. ಭಗವಂತ ನಿಮಗೆ ಒಳ್ಳೇದು ಮಾಡಲಿ. ಸುಮ್ಮ ಕೈ ಎತ್ತಬೇಡ್ರಿ, ಮಹಾಪಾಪ ಮಹಾಪಾಪ ಹತ್ತದ. ಹ್ಞೂ, ಸುಮ್ಮ ನಾನು ಅವ್ರದ್ರಾಗ ಹೋ ಎತ್ತದ್ರಾಯ್ತು ಹೋತದ ಅಂತೇಳಿ ಹಿಂಗೆ ಎತ್ತಬ್ಯಾಡ್ರಿ ನೀವು. ನಾ ಕೋನ ಹಿಡಿದು ಹೋಗಾಳ್ದಾಗ ಕೇಳ್ತೀನಿ ನಿಮಗೆ, ಯಾರ್ಯಾರ ಕೈ ಎತ್ತಿರಿ ಅವರು ಗುರುಪುತ್ರ ಆಗಿರಿಲ್ಲ ಅಂತೇಳಿ. ಜಗತ್ತದಲ್ಲಿ ಗುರುಪುತ್ರ ಆಗಬೇಕು. ಅದಕ್ಕೆ ಹೇಳಿದರು ಕಡಕೋಳ ಮಡಿವಾಳಪ್ಪನವರು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ. ಗುರುವಿನ ಅವಶ್ಯಕತೆ ಬಾಳದ, ಅದಕ್ಕಾಗಿ ಇದು ಗುರು ಪೂರ್ಣಿಮಾ ಅಂತ ಮಾಡಿದ್ರು. ಜಗತ್ತದೊಳಗೆ ಎಲ್ಲರ ಋಣ ತೀರ್ಸಕ್ ಬರ್ತದ, ಒಂದು ಗುರುವಿನ ಋಣ, ಒಂದು ಹೊತ್ತ ಭೂಮಿ ಋಣ, ಹೆತ್ತ ತಾಯಿ ಋಣ ಯಾರಿಂದ ತೀರ್ಸಕ್ಕಾಗೋದಿಲ್ಲ, ಯಾರಿಂದ ತೀರ್ಸಕ್ಕಾಗೋದಿಲ್ಲ. ಅದಕ್ಕೆ ಹೇಳ್ತಾರೆ, house is a first class room, mother is the first teacher ಅಂತ ಹೇಳ್ತಾರೆ. ಅಂದ್ರೆ ತಾಯಿನೇ ಮೊದಲನೇ ಗುರು, ಮನೆನೇ ಪಾಠಶಾಲೆ. ಜನನಿನಿಂದ ಪಾಠ ಕಲಿತ ಜನರು ಧನ್ಯರು ಅಂತ ಹೇಳ್ತಾರೆ, ಧನ್ಯರು. ಗುರು ಎದಕ್ ಬೇಕ್ರಿ? ಗುರು ಎದಕ್ ಬೇಕು? ಗುರು ಆ ಪರಮಾತ್ಮನಲ್ಲಿ ನಾವು ಹೋಗಬೇಕಾದ್ರೆ ಇಂಥಲ್ಲೇ ಪರಮಾತ್ಮದಾನ್, ಇಂಥಲ್ಲೇ ದೇವ್ರದಾನಂತ ನಾವು ಆ ಅವನು ಹುಡುಕ್ಯಾಡ್ಕೊಂಡು ಹೋಗ್ಬೇಕಾದ್ರೆ ನಮಗ ನಿಮಗೆ ಸಾಧ್ಯ ಇಲ್ಲ. ಅವ ಗುರು ಕೂತು ಇಂಥಲ್ಲೇ ದೇವ್ರದಾನ ತೋರಿಸಿದಾಗ ಅವಾಗ ಆ ದಾರಿ ನಮಗೆ ಸಿಕ್ತಂದ್ರೆ ಅವನ ಹಂತೆಯಲ್ಲಿ ಹೋದೆವಂದ್ರೆ ಅವನ ಪಾದದೊಳಗೆ ಜಾಗ ಕೊಟ್ಟು ಕರ್ಕೋತಾನ, ಕರ್ಕೋತಾನ. ಸುಮ್ಮನೆ ನಿಮಗೊಂದು ಉದಾಹರಣೆ ಕೊಡ್ತೀನ. ಗುರು ಎದಕ್ಕೆ ಬೇಕು? ಒಬ್ಬ ಹೆಣ್ಮಗಳು ಜಳಕ ಮಾಡಾಗ ಮೂಗನ್ಯಾನ ಮೂಗನತ್ತ ಬಿಚ್ಚಿಟ್ಟು ಜಳಕ ಮಾಡ್ಲಕತ್ತೇಳಂತ. ಜಳಕ ಮಾಡಿ ಬಂದು ಮನಿ ಎಲ್ಲ ಹುಡುಕ್ಯಾಡಕತ್ತಾಳ, ಮೂಗನ್ಯಾನ ಮೂಗನತ್ತೆ ಸಿಗಲ್ದು. ಹೆಣ್ಮಗಳು ಅರ್ಬಿ ಹಾಯ್ಕೊಂಡು ಆ ಎಲ್ಲೆಲ್ಲಿ ತಿರುಗಾಡ್ಯಾಳ, ಎಲ್ಲೆಲ್ಲಿ ಮನ್ಯಾಗ ತಾ ಇಡುವಂಥ ಜಾಗ ಅದಾವ ಎಲ್ಲ ಜಾಗ ನೋಡ್ಯಾಳ, ಎಲ್ಲಿ ಮೂಗನ್ಯಾನ ಮೂಗನತ್ ಸಿಗಲಿಲ್ಲ. ಈಕಿ ಅಳ್ಳಕತ್ತಳು, ನನ್ನ ಗಂಡ ಕಾಡಿ ಬೇಡಿ ಸಾಲ ಮಾಡಿಸಿ ಮೂಗನ್ಯಾನ ಮೂಗನತ್ ಮಾಡಿಸ್ಕೊಂಡು ತಂದೀನಿ, ಅಕಸ್ಮಾತ್ ನನ್ನ ಗಂಡ ಗಳಕ್ ಹೋಗ್ಯಾನ, ಮೂಗನೆಂದ ಎಲ್ಲಿಟ್ಟೆ ಅಂತ ಬಂದು ಕೇಳ್ದ ಅಂದ್ರೆ ಕಳ್ದದಂದ್ರೆ ನನಗೆ ಹೊಡಿತಾನ ಅಂತೇಳಿ ಈಕಿ ಅಳ್ಳಕತ್ತಾಳ. ಎಟ್ಟಾಗದಕ್ಕ ಒಬ್ಬ ಹೊರ ಗುರು ಬಂದ, ಯವ್ವಾ ಭಿಕ್ಷಾಂದೆ ಅಂದ. ಅವಾಗ ಆ ತಾಯಿ ಅತ್ತಾಳ, ನಿನಗೆಲ್ಲಿ ಭಿಕ್ಷೆ ನೀಡಿ ಹೋಗು ಮರಯ್ಯ, ನಂದು ನನಗೆ ಆಗ್ಯದ. ಯವ್ವ ಏನಾಗ್ಯದ ಹೇಳು ಅಂದ. ಏನಿಲ್ಲ, ನನ್ನ ಮೂಗನ್ಯಾನ ಮೂಗನತ್ತ ಕಳೆದದ, ನನ್ನ ಗಂಡನ ಕೈಲೇ ಸಾಲ ಮಾಡಿಸಿ ಆ ಹಠ ಹಿಡಿದು ನಾಲ್ಕು ದಿನ ಉಪವಾಸ ಮನ್ಕೊಂಡ ಆ ಮೂಗನ್ಯಾನ ಮೂಗನತ್ ಮಾಡಿಸ್ಕೊಂಡಿನಿ, ಇವಾಗ ಕಳ್ದದ, ನನ್ನ ಗಂಡ ಬಂದ ಅಂದ್ರೆ ನನಗೆ ಹೊಡಿತಾನ, ಅದು ಚಿಂತೆ ಹತ್ಯದ ನನಗೆ, ಅಂಥದ್ರಾಗ ನೀನು ನನಗೆ ಭಿಕ್ಷೆ ನೀಡತಿ, ಇವತ್ತೇ ನಾನು ನೀಡೋದಾಗಲ್ಲ, ನೀ ಮುಂದಿನ ಮನೆಗೆ ಹೋಗಂದ್ರು.
ಅವಾಗ ಗುರುಗಳಂದ್ರು, ಯಾವ ಯಾವಾಗ ಕಳೆದದ ಆಗಲೇ ಜಳಕ ಮಾಡಾಗ ಎಲ್ಲಿ ಹುಚ್ಚಿಟ್ಟಿನೇನ ನನಗೆ ನೆನಪಿಲ್ಲೋ ಏನು ಎಲ್ಲೆಲ್ಲಿ ಬಿದ್ದು ಕಳೆದದ ಗೊತ್ತಿಲ್ಲ. ಅವಾಗ ಗುರುಗಳು ಹಿಂಗೆ ಜಿಟ್ಟಿಸಿ ನೋಡಿದ್ರು, ಆಕಿ ಜಳಕ ಮಾಡಾಗ ಆ ಮೂಗ್ನ್ಯಾನ ಮೂಗನತ್ತ ತನ್ನ ತಾಳಿಗೆ ಹಾಕೊಂಡಿಳು. ಜಳಕ ಮಾಡಾಗ ತನ್ನ ತಾಳಿಗೆ ಹಾಯ್ಕೊಂಡು ಜಳಕ ಮಾಡ್ಯಾಳ. ಹೊಳ್ಳಿ ತಾನೇ ಎಲ್ಲಿ ಹಾಯ್ಕೊಂಡು ಅನ್ನೋದು ಆಕಿ ಪರವೇ ಇಲ್ಲ, ಆಕಿಗೆ ಪರವೇನಿಲ್ಲ. ಎಷ್ಟಾದ ಕೂಡಲೇ ಗುರುಗಳತ್ತಾರ, ಅವ್ರ ಕಣ್ಣಿಗೆರೆ ಕಾಣಿಸ್ಲಿಕತ್ತದ ಕೊಳ್ಳಾಗಿ ಅದ ಮೂಗನತ್ತ. ಅಕಸ್ಮಾತ್ ಕೊಳ್ಳಾಗದ ತಿಳ್ತೀನಿ, ಈ ಹೆಣ್ಮಗಳು ಏನು ಪರೀಕ್ಷೆ ಮಾಡ್ಲಕ್ಕ ಇದನ್ನ ನನಗೆ ಕೇಳಕತ್ತಾಳ ಗೊತ್ತಿಲ್ಲ. ಅಕಸ್ಮಾತ್ ಕೊಳ್ಳಾಗದ ಅಂದ ನಾ ಸುಮ್ಮ ಕೇಳಿನಿ ಅಂದ್ರ ಅಂದ್ರೆ ಅದು ಗುರುಗಳಿಗೆ ದಿಂಗ ಬಡಿತು. ಅವಾಗ ಅತ್ತಾರವ್ರು ಗುರುಗಳು, ಯವ್ವ ಮೂಗನೇನ ಮೂಗನತ್ ಸಿಗ್ತದ, ಆದ್ರೆ ನಾ ಹೇಳಿದ ಒಂದು ವಸ್ತು ತಗೊಂಬ. ಏನು ತಗೊಂಬರ್ಲಿ ಅಂದಳು. ಏನಿಲ್ಲ, ಒಂದು ಕನ್ನಡಿ ತಗೊಂಡು ಬಂದು ನನ್ನ ಕೈಯಾಗ ಕೊಡು, ನಾನು ನಿನ್ನ ತೋರಿಸ್ತೇನೆ. ಅವಾಗ ಗುರುಗಳು ಕನ್ನಡಿ ತಗೊಂಡು ಬಂದು, ಯವ್ವ ನೀ ಇಲ್ಲಿ ನಿಂದ್ರ ಅಂತೇಳಿ ಆಕೆಗೆ ನಿಂದ್ರಿಸಿ ಅವ್ರ ಎದುರು ಹಿಂಗೆ ಕನ್ನಡಿ ಹಿಡಿದ್ರಂತ ತಾಳಿಗೆ ಹಾಯ್ಕೊಂಡಿದ್ದು ಮೂಗುನತ್ ಕಾಣಿಸ್ತು. ಅವಾಗ ಈಕೆ ಅಂದಳು, ಯಪ್ಪಾ ಗುರುಗಳೇ, ಇದು ಮನುಷ್ಯ ಜನ್ಮ ಅರಿವಿನ ಜನ್ಮ ತಿಳ್ತಾರ, ಆದರೂ ಇದಕ್ಕಿನ ಮರು ಹೋಗಿಲ್ಲ, ಆದರೂ ಇದಕ್ಕೆ ಮರು ಹೋಗಿಲ್ಲ. ಯಪ್ಪ ನನ್ನಲ್ಲಿ ಇರತಕ್ಕಂಥ ವಸ್ತು ನನಗೆ ಸಿಗಲಾರ ಬಟ್ಟಿಗಾಗಿ ಎಷ್ಟೋ ಹುಡುಕ್ಯಾಡಿ ಎಷ್ಟೋ ಗೋಳ್ಯಾಡಿ ಹತ್ರ ಬೇಕು ಕೂಡ ಅದು ನನಗೆ ಸಿಗಲಿಲ್ಲಲ್ಲ. ಇವತ್ತು ನಮ್ಮಲ್ಲಿ ಇರ್ತಕ್ಕಂಥ ವಸ್ತು ತೋರಿಸಬೇಕಾದ್ರೆ ನೀ ಹೆಂಗ ಗುರು ಸಮರ್ಥ ಬಂದಿಲ್ಲ, ಹಂಗ ಈ ಪೃಥ್ವಿ ಮ್ಯಾಲ ಆ ಒಬ್ಬಾಕಿ ಹೆಣ್ಣು ಮಗಳಿಗೆ ತನ್ನಲ್ಲಿ ಇರತಕ್ಕಂಥ ವಸ್ತು ತೋರಿಸ್ಬೇಕಾದ್ರೆ ಹೆಂಗ ಗುರು ಬೇಕಾಯ್ತಲ್ಲ, ಹಂಗ ಪರಮಾತ್ಮ ಎಲ್ಲದ ಅನ್ನೋದು ಆ ಜಾಗ ತೋರಿಸ್ಬೇಕಾದ್ರೆ ನಮಗ ನಿಮಗ ಗುರು ಬಹಳ ಮುಖ್ಯ ಅದ. ನಮಗ ನಿಮಗ ಗುರು ನಾಲ್ಕು ಕೃಪಾ ಅದಾವ: ವೇದ ಕೃಪಾ, ಅಂತಕೃಪಾ, ಗುರುಕೃಪಾ. ಜೀವನದಲ್ಲಿ ಗುರುಕೃಪಾ ಬಹಳ ಮುಖ್ಯ ಅದ. ಏನ್ರಿ, ಗುರುಕೃಪಾ ಬಹಳ ಮುಖ್ಯ ಅದ. ಗುರುವಿನ ಕೃಪಾ ಎಂಥದದ. ಒಬ್ಬ ಮಠಕ್ಕೆ ಹೋಗಿದಂತ, ಹೋಗೋದಕ್ಕ ಇಲ್ಲಿ ಕೂತಾರಲ್ಲ ಅಜ್ಜರು, ಇಂಥವ್ರೊಬ್ಬರು ಗುರುಗಳು ಇದ್ರ ಮಠದಾಗ. ತಮ್ಮ ಬಾಯಿಲಿ ಅಂದರು, ಗುರು ಪೂರ್ಣಿಮೆ ಇತ್ತು ಇವತ್ತು, ಒಳ್ಳೆ ಶುಭ ಮುಹೂರ್ತದಂತೇಳಿ ಅವನ ಕೊಳ್ಳಾಗ ಲಿಂಗ ಕಟ್ಟಿದ್ರು. ಲಿಂಗ ಕಟ್ಕೊಂಡು ಇವ ಮನೆಗೆ ಹೋದ. ಹೋಗೋದಕ್ಕ ಹೆಂಡ್ತಿ ದೂರ ದೂರಿಂದೇ ಬಾಗಲ್ದಾಗ ಕೂತ್ ಹಿಂಗೆ ನೋಡಿದಳು. ಏ ಅದೇನು ಕಟ್ಕೊಂಬಂದಿ ಕೊಳ್ಳಾಗ ಅಂದಳಿಕಿ, ಅಂಜಿಸ್ತಿದಳು ಗಂಡಗಿಕ್ಕಿ. ಅವಾಗ ಇವ ಸುಮ್ಮ ಏನಾಗ ಹೆಂಡ್ತಿಗೆ ಅಂಜಿ, ಹಿಂಗ ಅಪ್ಪಗಳು ಮಠಕ್ಕೆ ಹೋಗಿದ್ದೆ, ಗುರುಗಳು ಅದೇನೋ ಕೊಳ್ಳ ಕಟ್ಟ್ಯಾರ ನನಗ ಗೊತ್ತಿಲ್ಲ ಅಂದಿವ. ಅವಾಗ ಆಕಿ ಅಂದಳು, ಏಯ್ ಅದೇನ ಕಟ್ಟ್ಯಾರ ನನಗೆ ಗೊತ್ತದ, ಗುರುಗಳ ಬಲ್ಲಿ ಹೋದ್ರ ಗುರುಗಳ ಬಲ್ಲಿ ಏನಿರ್ತದ, ಅವ್ರು ಕಟ್ಟವ್ರೆ ಕೊಳ್ಳಾಗ ಲಿಂಗ, ಅದನ್ನ ಹೋಗು, ಅದನ್ನ ನಮಗೆ ಬೇಕಾಗಿಲ್ಲ, ಅದನ್ನ ನಮ್ಮ ಮನ್ಯಾಗ ಇಟ್ಕೋಬಾರ್ದು, ಅದನ್ನ ಒಯ್ದು ಹೊಳ್ಳಿ ಗುರುಗಳಿಗೆ ಕೊಟ್ಟು ಬಾ ಅಂದಳಕಿ.
ಇವ ಅಂದ, ಅಪ್ಪಗಳು ಕಟ್ಟ್ಯಾರ, ಹೊಳಿ ಕೊಟ್ಟನೆ ಅಂದ್ರೆ ಸಿಟ್ಟಿ ಬರಂಗಾರ ನೋಡ, ಬ್ಯಾಡ ಬಿಡು, ಇರ್ಲಿ, ನನಗೇನು ನನಗೆ ವಜ್ಜೆ ಆಗಲ್ಲದು, ನಿನಗೇನು ವಜ್ಜೆ ಆತ, ಸುಮ್ಮ ಇರ್ಲಿ ಬಿಡು ಅಂದವ. ಆಕಿ ಅಂದಳು, ಅದನ್ನು ಹೊಳ್ಳಿ ಒಯ್ದು ಕೊಟ್ಟು ಬಂದೆ ಅಂದ್ರೆ ರೊಟ್ಟಿ ಸಿಗ್ತಾವ, ಹೊಳ್ಳಿ ಒಯ್ದು ಕೊಟ್ಟು ಬಂದೆ ಅಂದ್ರೆ ರೊಟ್ಟಿ ಸಿಗ್ತಾವ, ಅಕಸ್ಮಾತ್ ಕೊಟ್ಟು ಬರ್ಲಿಲ್ಲ ಅಂದ್ರೆ ನೀನು ರೊಟ್ಟಿ ಸಿಗಲ್ಲ ನೋಡಿ, ಹ್ಯಾ ಮಾಡ್ತಿ ಅಂದಳು. ಏನು ರೊಟ್ಟಿ ಬೇಕೋ ನಿನಗೇನು ಕೊಳ್ಳಾಗ ಲಿಂಗ ಬೇಕು? ಇದು ಗಿರಾಕೆತ್ತು, ಲಿಂಗ ಕಟ್ಕೊಂಡ್ರೆ ಎಲ್ಲಿ ಹೊಟ್ಟೆ ತುಂಬದದ, ರೊಟ್ಟಿ ಬೇಕಾಗ್ತದ. ಇದನ್ನು ಒಯ್ದು ಕೊಟ್ಟು ಬಂದ್ರೆ ಗುರುಗಳೇ ಸಿಟ್ಟಿಗೆ ಇರ್ಲಕ್ಕರೆ ಒಯ್ದು ಕೊಟ್ಟು ಬರ್ಬೇಕಂತ ಇದು ಗಿರಾಕಿ ಮಠಕ್ಕೆ ಹೋಯ್ತು. ಹೋಗೋದಕ್ಕೆ ಗುರುಗಳು ಮಠದಾಗ ಕೂತಿರು. ಯಾಕೆ ಬಂದೇವು ತಮ್ಮ ಅಂದರು. ಯಾಕೂ ಇಲ್ರಿಪ್ಪ, ನೀವೇನು ಕಟ್ಟಿರಿ ಇದು ಕೊಳ್ಳಾಗ, ನಾನು ಹೇಳ್ತಿ ಬೈಲಕತ್ತಾಳ, ಮತ್ತು ಇದನ್ನು ಉಚ್ಚಗೋರಿ ಅಂದವ. ಅವಾಗ ಗುರುಗಳಂದ್ರು, ತಮ್ಮ ಒಮ್ಮೆ ಕಟ್ಟಿದ ಬಳಕ ಅದು ಉಚ್ಕೋಕ್ ಬರಂಗಿಲ್ಲ, ಈಗ ಅದನ್ನು ನೀ ಏನು ನಿನಗೇನು ವಾಜ್ಯ ಆಗೋದಿಲ್ಲ, ಅದಲ್ಲಿಂದ ನಿನ್ನ ಮೋಕ್ಷ ಆತ ತಮ್ಮ, ನೀ ಮನೆಗೆ ಹೋಗಂದ್ರು. ಅವಾಗ ಅವ ಅಂದ, ಗುರುಗಳೇ ಅಕಸ್ಮಾತ್ ನೀವು ನೀವು ಕಟ್ಟಿದ ಬಿಚ್ಕೋಲಿಲ್ಲ ಅಂದ್ರೆ ನಾವು ಉಪವಾಸ ಬೀಳ್ಬೇಕಾಗ್ತದೆ, ಏನು ಉಪವಾಸ ಕೆಡುತ್ತೀರೇನು ಇದು ಬಿಚ್ಕೋತೀರಿ ನೋಡಂದ. ಅವಾಗ ಗುರುಗಳಂದ್ರು, ಕಟ್ಟಿದ ಒಮ್ಮೆ ಕಟ್ಟಿದ ಬಿಚ್ಚಾಕ ಬರಂಗಿಲ್ಲ, ಮತ್ತೆ ಇವ ಉಪವಾಸ ಬೀಳ್ತಾನತ್ತಾನಂದ್ರ ಅವರಿಗೆಲ್ಲ ಕಳು ಚುರ್ರತ್ತ ಕರೆ, ಆದ್ರೆ ಬಿಚ್ಕೋಲಕ್ಕೆ ಹೆಂಗೆ ಬರ್ತದ? ಅವಾಗ ಹೇಳಿದ್ರ, ತಮ್ಮ ನಾ ಕಟ್ಟಿದ್ದು ನನಗೆ ಬಿಚ್ಚಕ್ಕೆ ಆಗೋದಿಲ್ಲ, ಇದನ್ನು ನೀನೇ ಏನಾರೇ ಮಾಡಿ ಹೋಗಂತೇಳಿ ಮತ್ತೆ ಮಠದಂದು ಎಬ್ಬಿಸಿ ಕಳಿಸಿದ್ರು. ಇವ ಅಳ್ಕೋತ ಹೊಂಟ, ಹೆಂಡ್ತಿ ನೋಡಿದ್ರೆ ಹಿಂಗೆ ಮಾಡಿದಳು, ಗ ಗುರುಗಳು ನೋಡಿದ್ರೆ ಹಿಂಗೆ ಮಾಡಿದ್ರು ಅನ್ಕೋತ ಇವ ದಾರಿಗೆ ಹೊಂಟ ಅಳ್ಕೋತ ಹೊಂಟಿದ. ಇವ ಅಂದ, ಈ ಕಡೆ ಗುರುಗಳಿಗೆ ಕೆಟ್ಟಾಗದು ಬ್ಯಾಡ, ಮನ್ಯಾಗ ಹೆಂಡ್ತಿಗೂ ಕೆಟ್ಟಾಗೋದು ಬ್ಯಾಡ, ಎಲ್ಲೇ ದಾರಿ ಬಿಚ್ಚಿ ಹೋಗೋದು ಹೋಗಿಬಿಡ್ಬೇಕಂದಿವ. ದಾರಿ ಕೂಡ ಹಾಯ್ದು ಹೊಂಟಿದ್ದ. ಲಟ್ಟದೊಂದು ಬನ್ನಿ ಗಿಡ, ಬನ್ನಿ ಗಿಡ ಒಣಗಿತ್ತು, ಇದು ತೆಳಗೆ ಒಗದು ಹೋಗ್ಬಾರ್ದು ಅಂತೇಳಿ ಕೊಳ್ಳಂದ ಬಿಚ್ಚಿ ಆ ಒಣಗಿದ ಬನ್ನಿ ಗಿಡಕ್ಕೆ ಕಟ್ಟದ್ರ ಅದು ಒಣ್ಣೆ ಒಣಗಿದ ಬನ್ನಿ ಗಿಡ ಮತ್ತು ಚಿಗತ್ ಹಸಿರೆಲೆ ಆಯ್ತಂತ ನೋಡ್ರಿ, ಚಿಗತ್ ಹಸಿರೆಲೆ ಆಯ್ತಂತ. ಅವಾಗ ಇವನಿಗೆ ಅರುಂಟಾಯ್ತು, ಅಲ್ಲ ಗುರು ಕಟ್ಟಿರ್ತಕ್ಕಂಥ ಲಿಂಗ ನಾನು ಒಯ್ದು ಒಣಗಿದ ಗಿಡಕ್ಕೆ ಕಟ್ಟಿದ್ರ ಒಣಗಿದ ಗಿಡ ಚಿಗತ ಮ್ಯಾಲ ಬಂದದಂದ್ರ ಅಕಸ್ಮಾತ್ ಇದು ನನ್ನ ಕೊಳ್ಳಾಗಿದ್ರೆ ನನ್ನ ಜನ್ಮ ಸ್ವಾರ್ಥಕ್ಕಾಗ್ತದ ಕರೆ, ನಾನು ಹೇಳ್ತೀನಿ ನಾನು ರೊಟ್ಟಿ ಕೊಡ್ಲಿಕ್ಕೆ ಬಿಡ್ಲಕ್ಕ ನಾ ಮತ್ತೆ ಕಟ್ಕೊಂಡು ಹೋಗ್ಬೇಕಂತೇಳಿ ಹೊಳ್ಳಿ ಗುರುವಿನ ಮಠಕ್ಕೆ ಕಟ್ಕೊಂಡು ಬಂದ ಕಟ್ಕೊಂಡು ಬಂದ. ಅವಾಗ ಆದ ಘಟನೆ ಹೋಗಿ ಹೆಂಡತಿಗೆ ಹೇಳ್ದ, ಹಿಂಗರೆ ಆಗ್ಯದ, ಮತ್ತು ನೀನು ಕಟ್ಕೋಕತ್ತೀನಿ ಅಂದ ಕೂಡಲೇ ಆಕಿನೂ ಇದು ಸುಳ್ಳದೇನು ಕರೆದತ್ತೇಳಿ ನೋಡಿ ಬಂದಳು. ಅವಾಗ ದಿನನಿತ್ಯ ನೋಡ್ತಿಳ ಅದು ಒಣಗಿದ ಗಿಡ ಚಿಗತ್ ಬಂದಿದ್ದು ನೋಡಿ ಆಕಿ ಸಹಿತ ಕಟ್ಟಿಕೊಂಡು ತಾವಿಬ್ಬರು ಗಂಡ ಹೆಂಡತಿ ಗುರುವಿನ ಸೇವೆ ಮಾಡಿ ಗುರುವಿನ ಪಾದ ಮುಟ್ಟಿ ದಿನನಿತ್ಯ ಪಾದ ತೊಳೆದು ಪನ್ನೀರ ಕುಡಿದು ನಮಸ್ಕಾರ ಮಾಡಿ ದಿನನಿತ್ಯ ತಮ್ಮ ಜೀವನದಲ್ಲಿ ಕಾಯಕ ಮಾಡಿದ್ರು ಅಂತಕ್ಕಂಥದ್ದನ್ನು ವಿಷಯವನ್ನು ಬರ್ತದ.
ಜಗತ್ತದೊಳಗೆ ಗುರುವಿನ ಪಾದ ಬಹಳ ಶ್ರೇಷ್ಠದ. ಗುರುವಿನ ಪಾದ ಮುಟ್ಟಿ ನಮಸ್ಕಾರ ಮಾಡಿದ್ರೆ ಜನ್ಮ ಕಲ್ಯಾಣ ಆಗ್ತದೆ. ಗುರುವಿನ ಕಿಮ್ಮತ್ ಎಂಥದದ. ಇದು ಯಾಕೆ ಮಾಡಿದ್ರು ನಮ್ಮವರು? ಸನಾತನ ಧರ್ಮದ ಹಿಂದೂ ಪರಂಪರೆಯಲ್ಲಿ ಆದಿ ಅನಾದಿ ಹಿಡ್ಕೊಂಡು ಒಂದು ಗುರು ಪೂರ್ಣಿಮಾ ಅಂತ ಮಾಡ್ಕೊಂಡು ಬಂದರು. ಯಾಕೆ ಮಾಡ್ಕೊಂಡು ಬಂದ್ರಂದ್ರೆ, ಗುರುವಿನ ಪಾದ ಮುಟ್ಟಿ ಮುನ್ನೂರ ಅರವತ್ತೈದು ದಿವಸ ಅವರು ಎಲ್ಲೇ ಇರಲಿ, ಹೇಗೆ ಇರಲಿ, ಹೆಂಗ ಮಾಡಲಿ, ಗುರು ಪೂರ್ಣಿಮಾ ದಿವಸ ಅವರು ಕಲಿಸಿರ್ತಕ್ಕಂಥ ಗುರುಗಳು ಮೋಕ್ಷದ ಗುರುಗಳಾಗಿರ್ಬೋದು, ದೀಕ್ಷದ ಗುರುಗಳಾಗಿರ್ಬೋದು, ವಿದ್ಯದ ಗುರುಗಳಾಗಿರ್ಬೋದು, ಯಾ ಯಾರೇ ಅವರು ಗುರುಗಳಿದ್ರೆ ಗುರುವಿನ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಗುರು ಶಿಷ್ಯರ ವಾತ್ಸಲ್ಯ ಹಿಂಗ ಬೆಳಿಲಿ ಅಂತ ನಮ್ಮ ಸನಾತನ ಧರ್ಮದಲ್ಲಿ ಇದು ಗುರು ಪೂರ್ಣಿಮಾ ಅಂತ ಮಾಡ್ಕೊಂಡು ಬಂದರು ನಮ್ಮವರು. ಗುರು ಪೂರ್ಣಿಮಾ ಅಂತ ಮಾಡ್ಕೊಂಡು ಬಂದರು.